ಕೋಟೆಕಾರ್ ಸಾರ್ವಜನಿಕ ಶ್ರೀ ವಿದ್ಯಾ ಗಣಪತಿದ ವಿಗ್ರಹ ರಚನೆ ಮುಹೂರ್ತಲ ಕೋಟೆಕಾರ್ ನೆಲ್ಲಿ ಸ್ಥಳ ಶಂಕರನಾರಾಯಣ ಆಚಾರ್ಯರ್ನ ಇಲ್ಲಡು ಬುಧವಾರ ಕಾಣೆ ನಡೆತಂಡು. ವಿಗ್ರಹ ರಚನೆ ಮುಹೂರ್ತ ನಡಪಾದ ಪಾತಿರ್ನ ವಿಗ್ರಹ ಶಿಲ್ಪಿ ಶಂಕರನಾರಾಯಣ ಆಚಾರ್ಯ ಕರಿ ಕೆಲ ವರ್ಷಡು ಬೀರಿ ಬೊಕ್ಕ ಕೋಟೆಕಾರ್ದ ಗಣಪತಿ ವಿಗ್ರಹಲೇನು ರಚನೆ ಮಲ್ತೊಂದುಲ್ಲ ಪಂಡದು ಶಂಕರನಾರಾಯಣ ಆಚಾರ್ಯ ತೆರಿಪಾಯರು.
ಸಾರ್ವಜನಿಕ ಗಣೇಶೋತ್ಸವದ ಮೂರ್ತಿ ರಚನೆಯನ್ನು ನಮಗೆ ಮಾಡಲಿಕ್ಕೆ ಅನುಮತಿ ನೀಡಿದ್ದಾರೆ. ಒಂದು ಬೀರಿ ಸಾರ್ವಜನಿಕ ಗಣೇಶೋತ್ಸವ ಹಾಗೂ ಕೋಟೆಗಾರ ವಿದ್ಯಾ ಗಣೇಶೋತ್ಸವ ಹಾಗೂ ಕಾಂಜಂಗಾಡು ಗಣೇಶೋತ್ಸವದ ಹಾಗೆ ಇನ್ನಿತರ ಅನೇಕ ಕಡೆಗಳಲ್ಲಿ ಬರುವುದಿದೆ.
ಕೋಟೆಕಾರ್ ಕೆ ಸುಬ್ಬಣ್ಣಯ್ಯ ಸ್ಮಾರಕ ವಿದ್ಯಾವರ್ಧಕ ಸಂಘದ ಶಾಲೆಡು ಸಾರ್ವಜನಿಕ ಶ್ರೀ ವಿದ್ಯಾ ಗಣಪತಿನ ಐವತ್ನಾಲ್ಕು ವರ್ಷಡು ಆಚರಿಸಾವುದಿಲ್ಲ. ಈ ಸರ್ತಿ ಐವತ್ತೈದನೇ ವರ್ಷದ ಉತ್ಸವಗ ವಿಗ್ರಹ ಮುಹೂರ್ತ ಆತನ ಪಣದ ಸಮಿತಿದ ಪ್ರಮುಖರು ಶ್ರೀಮತಿ ಭಾರತಿ ರಾಘವ ಗಟ್ಟಿ ತೆರಿಪಾಯರು.
ಹರಿ ಓಂ. ಇವತ್ತು ಗಣಪತಿ ಮುಹೂರ್ತಕ್ಕೆ ನಾವೆಲ್ಲ ಸೇರಿದ್ದೇವೆ. ನಮ್ಮ ವಿದ್ಯಾ ಗಣೇಶೋತ್ಸವದ ಕೋಟೆಕಾರ್ ಶಾಲೆ ಇಂದಿಗೆ ಇನ್ನು ಆಗುವಂಥದ್ದು ಐವತ್ತೈದನೇ ವರ್ಷದ್ದು ವಿದ್ಯಾ ಗಣೇಶೋತ್ಸವದ್ದು ಗಣಪತಿಯನ್ನು ಶಂಕರನಾರಾಯಣವರು ಹಾಗೆ ಅವರ ಮಕ್ಕಳು ನಮಗೆ ಒಳ್ಳೆಯ ರೀತಿಯಲ್ಲಿ ಇಷ್ಟು ತನಕ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ನಾವು ಮುಹೂರ್ತಕ್ಕೆ ಬಂದಿದ್ದೇವೆ. ಅವರಿಗೆ ಇನ್ನೂ ದೇವರು ಒಳ್ಳೆಯ ಶಕ್ತಿ ಕೊಟ್ಟು ಆರೋಗ್ಯ ಎಲ್ಲ ಕೊಟ್ಟು ಇನ್ನಷ್ಟು ಬೆಳಗುವಾಗೆ ಮಾಡಲಿ. ಹಾಗೆ ನಮ್ಮ ವಿದ್ಯಾ ಗಣೇಶೋತ್ಸವದ ಶಾಲೆಯಿಂದ ಪ್ರಾರಂಭ ಆಗಿದೆ, ಈಗ ಶಾಲೆಯಿಂದಲೇ ಇದೆ. ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ಅದೇ ರೀತಿ ಬಾಕಿ ಗಣಪತಿ ಸಹ ಹಾಗೆ ಎಲ್ಲರೂ ನಾವು ಒಟ್ಟಿಗೆ ಸೇರಿ ಒಂದೊಂದು ಜಾಗದಲ್ಲಿ ಇಡ್ತಾ ಇದ್ದೇವೆ. ಅದೇ ರೀತಿ ನಾವು ವಿದ್ಯಾ ಗಣಪತಿಯನ್ನು ಕೋಟೆಕಾರ್ ಶಾಲೆಯಿಂದ ನಾವು ಹುಟ್ಟುವ ಮೊದಲೇ ಇತ್ತು. ಈಗ ನಾವು ಈ ಕಡೆ ಬಂದು ಅದರೊಟ್ಟಿಗೆ ಆ ದೇವರ ಸೇವೆ ಮಾಡ್ತಾ ಇದ್ದೇವೆ. ಅದಕ್ಕೆ ಎಲ್ರಿಗೂ ದೇವರು ಅನುಗ್ರಹ ಕೊಟ್ಟು ಕಾಪಾಡಲಿ.
ಕೋಟೆಕಾರ ಶ್ರೀ ವಿದ್ಯಾ ಗಣೇಶೋತ್ಸವದ ಪದಾಧಿಕಾರಿಗಳು ಸದಸ್ಯರು ಹೆಚ್ಚಿನ ಸಂಖ್ಯೆಯ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಒಂದುವೇ ಪೊರ್ತು ಕಾಞಂಗಾಡು ಹೊಸದುರ್ಗದ ಸಾರ್ವಜನಿಕ ಗಣೇಶೋತ್ಸವದ ಇರುವತ್ತೊಂದನೇ ವರ್ಷದ ಗಣೇಶೋತ್ಸವಗಳ ವಿಗ್ರಹ ಮೂರ್ತನು ಶಂಕರನಾರಾಯಣ ಆಚಾರ್ಯ ನಡಪಾತ್ ಕೊರಿಯರು. ಕಾಞಂಗಾಡು ಪರಿಸರಡ್ ಕರಿ ಇರುವ ವರ್ಷಡ್ ಸಾರ್ವಜನಿಕ ಶ್ರೀ ಗಣೇಶೋತ್ಸವವನ್ನು ಆಚರಿಸಾವೊಂದುಪ್ಪುನ ತಂಕ್ಲೆ ಸಮಿತಿ ವಿಗ್ರಹ ರಚನೆಯಲ್ಲ ಅಲ್ಪದನೆ ಪರಿಸರಡ್ ಮಲ್ಪೊಂದಿತ್ತ.
ಈ ಸರ್ತಿ ಸುರುಕಾದು ಕೋಟೆಕಾರ್ ಶಂಕರನಾರಾಯಣ ಆಚಾರ್ಯರ್ನ ಇಲ್ಲಲು ವಿಗ್ರಹನ ರಚನೆ ಮಲ್ಪೊಂದುಲ್ಲ. ಈ ಸರ್ತಿ ತಂಕ್ಲಿನ ಇರುವತ್ತೊಂದನೇ ವರ್ಷದ ಉತ್ಸವ. ಒಟ್ಟು ಆಜಿ ಕಡೆಟು ಸಾರ್ವಜನಿಕ ಗಣೇಶೋತ್ಸವ ಆಚರಣೆ ಆದ್ ಒಟ್ಟಿಗೆ ವಿಸರ್ಜನೆ ಆಪುಂಡು. ಅಂಚಾದ್ ಆಜಿ ಗಣಪತಿ ವಿಗ್ರಹಗ ಮುಹೂರ್ತ ನಡಪಾದ ಪಂಡದ ಸಮಿತಿದ ಗಣೇಶ್ ಹೊಸದುರ್ಗ ತೆರಿಪಾಯರು.
ಕಾಸರಗೋಡು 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 ಜಿಲ್ಲೆಯಿಂದ ಕಾಞಂಗಾಡಿಂದ ಇಪ್ಪತ್ತೊಂದನೇ ಸಾರ್ವಜನಿಕ ಗಣೇಶೋತ್ಸವ ನಡೆಯುವಂಥಲ್ಲಿ ಕಳೆದ ಇಪ್ಪತ್ತು ವರ್ಷದ ತನಕ ನಾವು ಕಾಸರಗೋಡಿಂದ ಮಾಡ್ತಾಯಿದ್ರು. ಆ ಆಮೇಲೆ ಅವರಿಗೆ ಜೀವನದ ಕೂಡೋದಿಲ್ಲ ಅಂತ ಹೇಳಿದ್ರಿಂದ ನಾವು ಇಪ್ಪತ್ತೊಂದನೇ ಸಾರ್ವಜನಿಕ ಗಣೇಶೋತ್ಸವ ಪರವಾಗಿ ನಡೆಯುವಂಥ ಈ ಗಣೇಶೋತ್ಸವಕ್ಕೆ ಈ ಸಲ ಇಲ್ಲಿ ಬಂದು ನಮ್ಮ ಈ ಗಣ ಗಣಪತಿಯನ್ನು ವಿಗ್ರಹವನ್ನು ಮಾಡಿ ತಗೊಂಡು ಹೋಗ್ಲಿಕ್ಕೆ ಬಂದಿದ್ದೇವೆ. ಆ ಕಾರ್ಯಕ್ರಮಕ್ಕಾಗಿ ಇವತ್ತಿನ ದಿನದಲ್ಲಿ ಇಲ್ಲಿ ಬಂದು ಇವರಿಗೆ ನಮ್ಮ ನಮ್ಮ ಪೀಠವನ್ನು ಇಲ್ಲಿ ಸಮರ್ಪಣೆ ಮಾಡಿದ್ದೇವೆ. ದೇವರ ಅನುಗ್ರಹದಿಂದ ಚೆಂದೆಲ್ಲ ಗಣಪತಿಯನ್ನು ಮಾಡಿ ಸಿಕ್ಕಿ ನಮ್ಮ ಸಾರ್ವಜನಿಕ ಗಣೇಶೋತ್ಸವ ಇಪ್ಪತ್ತೊಂದನೇ ಸಾರ್ವಜನಿಕ ಗಣೇಶೋತ್ಸವ ಚೆನ್ನಾಗಿ ನಡೆಯುವಂಥ ಶಕ್ತಿಯನ್ನು ಕೊಡಲಿ ಅಂತೇಳಿ ಆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿ ಇವರಲ್ಲಿ ಕೊಟ್ಟು ಹೋಗ್ತೇವೆ.
ಹೊಸದುರ್ಗ ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಕಾಞಂಗಾಡು ಸಮಿತಿದ ಪ್ರಮುಖರು ಈ ಪೊರ್ತೋಟಿಗೆ ಎತ್ತೇರು.